ದಶಕಗಳ ಕನಸು ಇವತ್ತು ನನಸಾಗ್ತಾ ಇರುವಂತಹ ಕ್ಷಣ. ayodhya ಯಲ್ಲಿ ರಾಮ ಮಂದಿರಕ್ಕಿಂದು ಅಡಿಗಲ್ಲನ್ನ ಹಾಕಲಾಗ್ತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಇಂದು ಅಡಿಗಲ್ಲನ್ನ ಹಾಕಲಾಗ್ತಾ ಇರುವಂತದ್ದು. ಅತಿ ದೊಡ್ಡ ನೆಟ್ವರ್ಕ್ News18 network ನಲ್ಲಿ ಬಿಗ್ ಕವರೇಜ್, ಎಲ್ಲಾ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕ್ಷಣ ಕ್ಷಣದ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. 5 ದಶಕಗಳಿಂದ ಕೂಡ ಹೋರಾಟ ಮಾಡಿಕೊಂಡು ಬರಲಾಗ್ತಾ ಇತ್ತು. ಅಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಲೇಬೇಕು ಅಂತ ಒಂದೇ ಗುರಿ ಇದ್ದಿದ್ದು ಹೋರಾಟ ಮಾಡ್ತಾ ಇದ್ದಂತವರಿಗೆ. ಅದು ಪ್ರಮುಖವಾಗಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕು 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 ಅನ್ನೋದು ಅಷ್ಟೇ ಒಂದೇ ಗುರಿ ಇದ್ದಿದ್ದು. ಆ ಒಂದೇ ಗುರಿ ಇವತ್ತು ಈಡೇರ್ತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಭೂಮಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. 5 ದಶಕಗಳ ಸಾಮಾಜಿಕ, ಕಾನೂನು ಮತ್ತು ಧಾರ್ಮಿಕ ಗೋಜಲಿಗೆ ಇವತ್ತು ತೆರೆ ಬೀಳ್ತಾ ಇದೆ. ಸತತವಾದಂತ ಹೋರಾಟ, ಕಾನೂನು ಹೋರಾಟವನ್ನ ಮಾಡ್ಕೊಂಡು ಬಂದ್ರು, ಸಾಮಾಜಿಕ ಹೋರಾಟವನ್ನ ಮಾಡ್ಕೊಂಡ್ ಬಂದ್ರು, ಧಾರ್ಮಿಕ ಹೋರಾಟವನ್ನ ಮಾಡ್ಕೊಂಡ್ ಬಂದ್ರು. ರಾಮ ಮಂದಿರ ನಿರ್ಮಾಣ ಆಗ್ಬೇಕಷ್ಟೇ ಅನ್ನೋದಷ್ಟೇ ಅಲ್ಲಿ ಇದ್ದಿದ್ದಂತ ಗುರಿ, ಅದು ಈಡೇರ್ತಾ ಇದೆ. ಮರ್ಯಾದಾ ಪುರುಷೋತ್ತಮನ ಮಂದಿರಕ್ಕೆ ಅಡಿಗಲ್ಲನ್ನ ಹಾಕಲಾಗ್ತಾ ಇದೆ ಇವತ್ತು. ಪೂಜೆ, ಹೋಮ, ಹವನದ ಇಂಚಿಂಚು ಮಾಹಿತಿ ಇರುತ್ತೆ ನಿಮ್ ಮುಂದೆ. News18 network ನಲ್ಲಿ ಬಿಗ್ ಕವರೇಜ್ ಮಾಡ್ತಾ ಇದ್ವಿ. ನಮ್ಮ ಪ್ರತಿನಿಧಿಗಳು, ಸಾಕಷ್ಟು ಜನ ಪ್ರತಿನಿಧಿಗಳು ಅಲ್ಲಿ ನಿಮ್ಗೆ ಕ್ಷಣ ಕ್ಷಣದ ಮಾಹಿತಿಯನ್ನ ನೀಡ್ತಾರೆ. ದೃಶ್ಯ ಕಾವ್ಯ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಕಂಡು ಬರ್ತಾ ಇದೆ. ಕಳೆದ 3 ದಿನದಿಂದಲೂ ಕೂಡ ಉತ್ತರ ಪ್ರದೇಶದ ayodhya ಯ ಸ್ಥಳ ದೃಶ್ಯ ಕಾವ್ಯದಂತೆ ಪ್ರತಿ ಒಂದು ಕಡೆ ಬಣ್ಣ ಬಣ್ಣದ ಚಿತ್ತಾರಗಳು, ಪೇಂಟಿಂಗ್ಗಳಾಗಿರ್ಬೋದು, ಹೊಸ ಹೊಸ ರಸ್ತೆಗಳಾಗಿರ್ಬೋದು, ದೀಪಾಲಂಕಾರ, ವಿದ್ಯುತ್ ದೀಪಾಲಂಕಾರ ಎಲ್ಲವೂ ಕೂಡ ಇದೆ ಅಲ್ಲಿ. ಕಂಪ್ಲೀಟ್ ಆಗಿ ಸ್ವಚ್ಛತೆಯಿಂದ ಕೂಡಿರುವಂತದ್ದು. yogi adityanath ಅವರು ಸ್ವತಃ CM ಅದರ ನೇತೃತ್ವ ವಹಿಸಿಕೊಂಡು ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಹೇಗಿರುತ್ತೆ ಗೊತ್ತಾ ರಾಮ ಮಂದಿರದ ಭೂಮಿ ಪೂಜೆ? ಹೇಗಿರುತ್ತೆ ಗೊತ್ತಾ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬರುವಂತ ಸಂದರ್ಭ, ಭದ್ರತೆ, ಅವ್ರ ನಿರ್ಗಮನ ಆಗುವಂತ ಸಂದರ್ಭ ಯಾವ್ದು, ಎಷ್ಟೊತ್ತು ಅಲ್ಲಿರ್ತಾರೆ, ಆ ಮೋದಿ ಬಂದು ಹೋಗುವಂತ ಆ 3 ಗಂಟೆಗಳ ಕಾಲ ಅಲ್ಲಿ ಯಾವ ರೀತಿಯಾದಂತ ಸಂಭ್ರಮ, ಸಡಗರ, ಇದೆಲ್ಲದ್ರ ಬಗ್ಗೆ ಕ್ಷಣ ಕ್ಷಣದ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೀವಿ. ಗಮನಿಸ್ತಾ ಇದ್ದೀರಾ ಈಗ ಯಾವ ರೀತಿಯಾಗಿದೆ ayodhya ಅನ್ನೋದನ್ನ. ಸರಾಯು ನದಿ ತಟದಲ್ಲಿ, ಸರಾಯು ನದಿ ತಟದಲ್ಲಿ ಎಲ್ಲಾ ರೀತಿಯಾದಂತ ಒಂದು ಸ್ವಚ್ಛತೆಯನ್ನ ಮಾಡಿ ಕಂಗೊಳಿಸ್ತಾ ಇದೆ ಸರಾಯು ನದಿ ತಟ. ಜೈ ಶ್ರೀರಾಮ್ ಅನ್ನುವ ಘೋಷಣೆ ಪ್ರತಿಯೊಂದು ಕಡೆನೂ ಕೂಡ ಮೊಳಗ್ತಾ ಇರುವಂತದ್ದು. ಪವಿತ್ರ ಸ್ನಾನವನ್ನ ಮಾಡ್ತಾ ಇದ್ದಾರೆ ಆ ಸರಾಯು ನದಿ ತಟದಲ್ಲಿ. ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಆಲ್ರೆಡಿ ಜನ ಇರುವಂತದ್ದು. ಇನ್ನು ಒಂದ್ ಕಡೆ ಈಗ ಈ ಒಂದು ಕಾರ್ಯಕ್ರಮಕ್ಕೆ ಕೇವಲ 175 ಜನರಿಗೆ ಮಾತ್ರ ಅಷ್ಟೇ ಅವಕಾಶವನ್ನ ಮಾಡಿಕೊಡಲಾಗಿರುವಂತದ್ದು. ಮತ್ತೊಂದು ವಿಶೇಷ ಏನ್ ಗೊತ್ತಾ, BJP ಪಾಲಿಗೆ ಹೇಳ್ತೀನಿ, ಇದು ಮತ್ತೊಂದು ವಿಶೇಷ ಐತಿಹಾಸಿಕ ಕ್ಷಣ. ಯಾಕೆ ಅಂದ್ರೆ ಆಗಸ್ಟ್ 5ನೇ ತಾರೀಕೆ 370 ಕಲಂ ಇತ್ತಲ್ಲ, ಜಮ್ಮು ಕಾಶ್ಮೀರದಲ್ಲಿ. ಅದನ್ನ ರದ್ದುಗೊಳಿಸಿದಂಥದ್ದು ಆಗಸ್ಟ್ 5ನೇ ತಾರೀಕೇನೆ. ಇವತ್ತು ಆಗಸ್ಟ್ 5 ರಾಮ ಮಂದಿರ ಭೂಮಿ ಪೂಜೆಗೆ ಅಡಿಗಲನ್ನ ಹಾಕ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಕಾಕತಾಳೀಯ ಅಂತ ಕಾಣಿಸುತ್ತೆ ಇದು, ನಿಮ್ಗೆ ತೋರಿಸ್ತಾ ಇದೀವಿ. ayodhya ಯಲ್ಲಿ ಕಳೆಗಟ್ಟಿದೆ ಸಂಭ್ರಮ. ರಾಮನ ಹಬ್ಬಕ್ಕೋಸ್ಕರ ಕ್ಷಣಗಣನೆ ಆರಂಭವಾಗಿದೆ. ರಾಮನ ಪಟ್ಟಾಭಿಷೇಕದ ರೀತಿ ಕಾಣಿಸ್ತಾ ಇರುವಂತದ್ದು, ಅಲ್ಲಿರುವಂತಹ ಸಂಭ್ರಮ ಸಡಗರ ನೋಡ್ತಾ ಇದ್ರೆ ಇದು ಕೋಟಿ ಕೋಟಿ ಹಿಂದೂಗಳ ಸಂಭ್ರಮದ ಕ್ಷಣ, ಐತಿಹಾಸಿಕ ಕ್ಷಣ. ಇದಕ್ಕೋಸ್ಕರ ನೂರಾರು ವರ್ಷಗಳು ಕಾಯಬೇಕಾಗಿ ಬಂತು. 500 ವರ್ಷಗಳಿಗೂ ಹೆಚ್ಚಿನ ವರ್ಷಗಳ ಕಾಲ ಕಾಯಬೇಕಾದಂತ ಪರಿಸ್ಥಿತಿ ಇತ್ತು. ರಾಮ ಮಂದಿರ ಅಲ್ಲಿ ನಿರ್ಮಾಣ ಆಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಈಗ ಕ್ಷಣಗಣನೆ ಆರಂಭವಾಗಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ನೇತೃತ್ವದಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಭದ್ರತೆಯೂ ಕೂಡ ಕಂಡು ಕೇಳರಿಯದ ರೀತಿಯಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿರುವಂತದ್ದು. ಒಂದ್ ಕಡೆ ಕೊರೋನಾದ ಆತಂಕ, ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಬಂದ್ಗಿಂದಾರು ಅನ್ನುವ ಭಯ ಕೂಡ ಇರುವಂತದ್ದು. ಏಕೆಂದ್ರೆ ಅಕಸ್ಮಾತ್ ನಾನು ಹೇಳ್ತಾ ಇದ್ದೆ ಆವಾಗ್ಲೇ, ಇದು ಕೊರೋನಾದ ಸಂದರ್ಭ ಆಗಿಲ್ಲ ಅಂದಿದ್ದರೆ ಅಲ್ಲಿ ಲಕ್ಷಾಂತರ ಜನ ಸೇರ್ತಾ ಇದ್ರು, ಕೋಟ್ಯಾಂತರ ಜನ ಸೇರ್ತಾ ಇದ್ರು. ಟಿವಿಲ್ ನೋಡ್ತಾ ಇರೋರೆಲ್ಲ ಅಲ್ಲೇ ಇರೋರು ಇಷ್ಟೊತ್ತಿಗೆ ಬೇಕಿದ್ರೆ. ಅಷ್ಟು ದೊಡ್ಡ ಮಟ್ಟದ ಸಂಭ್ರಮ ಮನೆ ಮಾಡಿರೋದು. ಬಟ್ ಇದು ಕೊರೋನಾದ ಸಂದರ್ಭ ಎದುರಾಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಅವರವರ ಮನೆಯಲ್ಲೇ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಳ್ಳಕ್ಕೆ ಕಾತುರದಿಂದ ಕಾಯ್ತಾ ಇರುವಂತದ್ದು. ಜೈ ಶ್ರೀರಾಮ್ ಅನ್ನುವ ಘೋಷಣೆ ಪ್ರತಿ ಮನೆಯಲ್ಲೂ ಕೂಡ ಮೊಳಗ್ತಾ ಇದೆ. ಈ ಒಂದು ಸಂಭ್ರಮ ಸಡಗರ ಇಡೀ ಭಾರತದಾದ್ಯಂತ ಮೊಳಗ್ತಾ ಇರುವಂತದ್ದು. ಎಲ್ಲೆಲ್ಲಿ ಹಿಂದೂಗಳಿದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ಸಂಭ್ರಮದ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಸಂತೋಷದ ಕ್ಷಣ, ರೋಮಾಂಚನದ ಕ್ಷಣ, ಇದು ಭಾವನಾತ್ಮಕ ವಿಚಾರ, ಆಧ್ಯಾತ್ಮಿಕ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದೆ ಇವತ್ತು ayodhya ರಾಮ ಮಂದಿರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಸ್ವಾತಂತ್ರ್ಯ ನಂತರದ ಅತಿ ದೊಡ್ಡ ಸಾಮಾಜಿಕ ಚಳುವಳಿಯಾಗಿ ಮಾರ್ಪಟ್ಟಿದ್ದಂಥದ್ದು ಇದು. ಭೂಮಿ ಪೂಜೆ ಹೇಗಿರುತ್ತೆ?